ಅಲ್ಲಲ್ಲ, ಇಲ್ಲ, ಶಿಲ್ಪ ಅವ್ರು ಹುಷಾರಾಗಿರ್ರಿ.
ದೀರ್ಘ ಉಸಿರೊಳಗೆ.
ಹುಷಾರಾಗಿರ್ರಿ.
ನಿಲ್ಲಿಸಿ. ಉಸಿರು ಹೊರಗೆ, ಉಸಿರು ಒಳಗೆ ಪೂರಕ, ಕುಂಭಕ ನಿಲ್ಲಿಸಿ, ಉಸಿರು ಹೊರಗಾಕಿ ರೇಚಕ, ಪುನಃ ಪೂರಕ. ಎಲ್ಲರೂ ಓಂ ಉಚ್ಚಾರಣೆ ಮಾಡೋಣ ಕೂಡಿಕೊಂಡು ಜೋರಾಗಿ. ಸ್ಟಾರ್ಟ್. ಪುನಃ ಮತ್ತೊಮ್ಮೆ ಉಸಿರು ಒಳಗೆ ಪೂರಕ, ಸ್ಟಾರ್ಟ್, ಜೋರಾಗಿ. ಪುನಃ ಉಸಿರೊಳಗೆ ಪೂರಕ. ಕಣ್ಣುಗಳು ಹಾಗೆ ಮುಚ್ಚಿರಲಿ. ಓಂಕಾರನಾದವನ್ನು ಮನಸ್ಸಿನಿಂದ ಉಚ್ಚಾರಣೆ ಮಾಡ್ತಾ ಇರ್ರಿ. ಓಂ ಅನ್ನೋದು ಬಹಳ ಶ್ರೇಷ್ಠವಾದದ್ದು. ಶಿವನ ಊರ್ಜಾ ಮಂತ್ರ. ನಮ್ಮ ಪ್ರತಿಯೊಂದು ಶರೀರದಲ್ಲಿ ಕಂಪಿಸುವಂಥದ್ದು, ಅಂತರಂಗವನ್ನು ಶುದ್ಧಿಗೊಳಿಸುವಂಥದ್ದು, ಮೆದುಳಿನ ಶಕ್ತಿ ಸಾಮರ್ಥ್ಯವನ್ನು ಹೆಚ್ಚಿಸುವಂಥದ್ದು, ನಕಾರಾತ್ಮಕ ವಿಚಾರಗಳನ್ನೆಲ್ಲ ದೂರ ಸರಿಸಿ ಸಕಾರಾತ್ಮಕ ವಿಚಾರಗಳನ್ನು ಉತ್ಪನ್ನಗೊಳಿಸುವಂಥದ್ದು, ಸೃಷ್ಟಿ ಸ್ಥಿತಿ ಲಯಗಳ ಮಧ್ಯದಲ್ಲಿರುವಂಥದ್ದು ಓಂ. ಜಗತ್ತಿನ ಸರ್ವ ಭಾಷೆಗಳಿಗೆ, ಸರ್ವ ಅಕ್ಷರಗಳಿಗೆ ಪ್ರಥಮಾಕ್ಷರ ಓಂಕಾರವಾಗಿದೆ. ಅಂತ ಓಂ ನಮ್ಮ ಮತಿಯನ್ನು ಮಂಗಲಗೊಳಿಸಲಿ, ನಮ್ಮ ಆರೋಗ್ಯವನ್ನು ಸದೃಢಗೊಳಿಸಲಿ, ನಮ್ಮ ಭಾವನೆಯನ್ನು ಮಧುರಗೊಳಿಸಲಿ. ನಾವೆಲ್ಲರೂ ಈ ಓಂಕಾರ ಧ್ಯಾನ ಮಾಡೋದ್ರಿಂದ ದಿವ್ಯ ಯೋಗಿಗಳಾಗುತ್ತೇವೆ. ಸುತ್ತಮುತ್ತಲಿನ ಪ್ರಾಕೃತಿಕ ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗ್ತಿದೆ. ಶ್ವಾಸೋಚ್ಛ್ವಾಸದಲ್ಲಿ ಓಂಕಾರವಿದೆ, ಬೀಸುವ ಗಾಳಿಯಲ್ಲಿ ಓಂಕಾರನಾದ ಇದೆ, ಪಕ್ಷಿ ಪ್ರಾಣಿಗಳ ಧ್ವನಿಗಳಲ್ಲಿ ಓಂಕಾರನಾದವಿದೆ, ಸೂರ್ಯನ ರಶ್ಮಿ ಕಿರಣಗಳಲ್ಲಿ ಓಂಕಾರದ ಧ್ವನಿ ನಾದ ಇದೆ. ಅಂತ ನಾದವನ್ನು ಕೇಳೋದೇ ಓಂ ಧ್ಯಾನ, ನಾದಾನುಸಂಧಾನ ಧ್ಯಾನ. ನಾವು ದಿವ್ಯ ಆನಂದ ಪಡೆಯೋದಕ್ಕಾಗಿ ಏನೂ ಬೇಕಾಗಿಲ್ಲ. ಮನಸ್ಸನ್ನು ನಿಶ್ಚಿಂತತೆ ನಿರ್ಮಲತೆಯಾಗಿಟ್ಟುಕೊಳ್ಳೋದು, ಶಾಂತವಾಗಿ ಕುಳಿತುಕೊಂಡು ಉಸಿರು ತಗೊಳ್ಳುವಾಗ ಸೋ ಅನ್ನೋದು ಧ್ವನಿ ಬರ್ತದೆ, ಬಿಡುವಾಗ ಹಮ್ ಅನ್ನುವ ಧ್ವನಿ ಬರ್ತದೆ. ಇದಕ್ಕೆ ಸೋಹಂ ಸೋಹಂ ಓ ಅಂತ ಅಂತಾನೆ ಓಂ ಆಗಿಬಿಡ್ತದೆ.
ಎಲ್ಲರೂ ಬೆನ್ನು ಕುತ್ತಿಗೆ ನೇರವಾಗಿರಲಿ. ನೀವೆಲ್ಲ ಯಾವ ಕ್ಷಣದಲ್ಲಿ ಮನಸ್ಸು ಈ ಪ್ರಕೃತಿ ಜೊತೆಗೆ ಬೆರೆತುಕೊಳ್ತದೋ ನಾವೆಲ್ಲ ಯೋಗಿಗಳೇ. ಕೇವಲ ಜ್ಞಾನೇಂದ್ರಿಯಗಳಿಂದ ಜ್ಞಾನ ಪಡೆದುಕೊಳ್ಳೋದು ಲೌಕಿಕ ಜ್ಞಾನ, ಅತೀಂದ್ರಿಯ ಜ್ಞಾನ, ವೈಶ್ವಿಕ ಜ್ಞಾನ, ಅತಿಮಾನುಷ ಶಕ್ತಿಯ ಜ್ಞಾನವನ್ನು ಪಡೆದುಕೊಳ್ಳೋದು ಧ್ಯಾನ ಯೋಗ. ಓಂ ಶಾಂತಿ.
ಓಂ ಶಾಂತಿ ಶಾಂತಿ.
ಕೈಗಳು ಚೆನ್ನಾಗಿ ಉಷ್ಣ ಉಜ್ಜಿ ಮುಖಕ್ಕೆ ಸ್ಪರ್ಶ ಮಾಡ್ಕೊಳ್ಳಿ. ನಿಮ್ಮ ಕುಂತಲ್ಲೇ ಯಾರ್ದು ಹಣೆ ನೆಲಕತ್ತಿತ್ತು ಅಂದ್ರೆ ಹಣೆ ನೆಲಕ್ಕೆ ಕೂರಿಸ್ರಿ. ಹಣೆ ನೆಲಕ್ಕೆ ಹತ್ತಿತ್ತು ಅಂದ್ರೆ ನಿಮ್ಮ ಆರೋಗ್ಯ ಚಲೋ ಅಂತ ತಿಳ್ಕೊದು. ಹತ್ತಲ್ಲ ಅಂದ್ರೆ ಎಲ್ಲ ತಳ್ಳಕತ್ತದ. ಹಾ, ಈಗ ಅಲ್ಲೇ ಕೊಡ್ರಿ. ಕೈ ಹಿಂಗ್ ಬದಿಗಿಡ್ರಿ, ಕೈ ಬದಿಗಿಡ್ರಿ. ಹಾ, ಕೈ ಹಿಂಗ್ ಸೈಡ್ ಇಡಿ. ಪ್ರಸಾದ. ಧ್ಯಾನದ ಲಕ್ಷಣಗಳು ಇರಲ್ಲ. ಹಾ, ಕುಡಿಯ ಕೂತ್ರ. ಓಂ ನಮಃ
ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಕೈ ಮೇಲೆ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಈ ಮಂತ್ರ ಅನ್ಕೊಂತ ದಿನ ಹಿಂಗ್ ಗೋಲಾಕಾರ ಮಾಡಿದ್ರೆ ಹೊಟ್ಟೆ ಕಡಿಮೆ ಆಗ್ತದ. ಓಂ ನಮಃ ಶಿವಾಯ.
ಓಂ
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಕೈ ನೆಲಕ್ಕೆ ಹತ್ತಂಗಿಲ್ಲ, ಹೇಳ್ಬೇಕು ಮೇಲೆ. ಯಾಕಂದ್ರೆ ಇದುವರೆಗೆ ಪೂಜೆ ಕುಂತ್ರಲ್ಲ, ಎಲ್ಲ ಹೇಳ್ತಾರೆ. ಓಂ ನಮಃ ಶಿವಾಯ. ಕೈ ನೆಲಕ್ಕೆ ಹತ್ತಂಗಿಲ್ಲ.